ಎಲ್ಲರಿಗೂ ಜ್ಞಾನ ವಿಕಾಸ ಕಲಿಕಾ ಕೇಂದ್ರ ಅಥವಾ ಜ್ಞಾನ ವಿಕಾಸ ಲರ್ನಿಂಗ್ ಸೆಂಟ್ರಿಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ನಾನು ಸಿಲೆಬಲ್ಸ್ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳಬೇಕಂತ ಬಯಸ್ತಿದ್ದೀನಿ. ಇಂಗ್ಲೀಷ್ ಪೇಪರನ್ನು ನಾನು ಈಗಾಗಲೇ ಸಾಕಷ್ಟು ವರ್ಷದ ಬಿಡಿಸಿದ್ದೀನಿ. ಪಾರ್ಟ್ 1 ಮತ್ತು ಪಾರ್ಟ್ 2 ಎರಡನ್ನೂ ಕೂಡ ಬಿಡಿಸ್ತಾ ಹೋಗಿದ್ದೀನಿ. ನೀವಂತೂ ಕೂಡ ಫಾಲೋ ಅಪ್ ಮಾಡ್ಕೊತ ಬಂದಿದ್ದೀರಾ. ಆದರೆ ಈ ಎಲ್ಲ ಪೇಪರ್ಗಳಲ್ಲಿ ಮ್ಯಾಕ್ಸಿಮಮ್ ಪಾರ್ಟ್ ಅಂದರೆ ಈಗ 30 ಕ್ವಶನಲ್ಲಿ ಒಂದು ಕ್ವಶನ್ ಆದರೆ ಖಂಡಿತವಾಗಿ ಇದ್ರ ಮೇಲೆ ಇದ್ದೇ ಇದೆ, ಹೌದಿಲ್ಲ? ನಾವು ನೋಡ್ತಾ ಬಂದಿದ್ದೀವಿ. ಒಂದು ಕ್ವಶನ್ ಅಂತಂದೇಳಿ ಈಸಿ ಮಾರ್ಕಲ್ಲಿ ನಾವು ಮಾರ್ಕ್ಸನ್ನು ತಗೊಳ್ಳದೆ ಹೋದರೆ ನಮ್ಮಂಥ ದಡ್ಡರು ಯಾರೂ ಅಲ್ಲ. ಆ ಥರ ನನ್ನ ಇಂಟೆನ್ಷನ್ನು. ಈಗ ನಾನು ಒಂದು ಸ್ವಲ್ಪ ನಿಮಗೆ ಹೇಳ್ತಾ ಇದ್ದೆ, ಒಂದೆರಡು ದಿನದಲ್ಲಿ ಕಳಿಸ್ತೀನಿ ನೋಟ್ಸನ್ನು ಅಂತಂದೇಳಿ ನಾನು ಇದನ್ನೇ ರೆಡಿ ಮಾಡ್ಕೊತಾ ಇದ್ದೆ. ಎಷ್ಟು ಸಾಧ್ಯನೋ ಅಷ್ಟು ಪಾಯಿಂಟ್ಸ್ಗಳನ್ನು ಮಾಡಿದ್ದೀನಿ. ನೀವೇನು ಮಾಡ್ರಿ ಅಂತ ಹೇಳ್ತಿದ್ದೀನಿ ಅಂದರೆ, ಇದ್ರ ಜೊತೆಗೆ ನಾನೇನು ಎಕ್ಸ್ಪ್ಲನೇಷನ್ ಮಾಡ್ತೀನಲ್ಲ, ಇದ್ರ ಜೊತೆಗೆ ಒಂದು ನೋಟ್ಸು ಮತ್ತು ಪೆನ್ನನ್ನು ಇಟ್ಕೊಂಡು ಕುತ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ನಿಮಗೆ. ಅಂದರೆ ಒಂಚೂರು ಎಕ್ಸಾಮ್ ಟೈಮಲ್ಲಿ ಹೋಗಬೇಕಾದ್ರೆ ಇದು ವಿಡಿಯೋ ನೋಡ್ಕೊತ ಕುತ್ಕೊಂಡ್ರೆ ಸುಮ್ಮನೆ ನಂದಷ್ಟೇ ಅಂತಂದಲ್ಲ ನಾನು ಹೇಳ್ತಾ ಇರೋದು. ಏನು ಟ್ರಿಕ್ಸಪ್ಪ ಅಂದರೆ, ಸುಮ್ಮನೆ ಟೈಮ್ ವೇಸ್ಟ್ ಆಗೋದು ಕಡಿಮೆ ಆಗುತ್ತೆ. ಈಗೇನೋ ಎಕ್ಸಾಮ್ ಟೆನ್ಷನಲ್ಲಿ ಇರ್ತೀವಿ, ಸುಮ್ಮನೆ ನೋಟ್ಸು ಇದನ್ನು ವಿಡಿಯೋಸ್ ನೋಡ್ಕೊತ ಕುತ್ಕೊಂಡ್ರೆ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಆವಾಗ ಏನು ಮಾಡಬೇಕು ಅಂತ ಪಾಯಿಂಟ್ ನೋಡ್ಕೊತ ಹೋಗಬೇಕು. ನಾವೇನು ನೋಟ್ಸ್ ಮಾಡಿರ್ತಾವಲ್ಲ ಅದನ್ನು ಸುಮ್ಮನೆ ರಿಕಾಲ್ ಮಾಡ್ಕೊತ ಹೋಗಬೇಕು. <clears throat> ನಿಮಗೆ ಯಾವ ಥರ ಓದಬೇಕು ಮತ್ತು ಅದನ್ನು ಯಾವ ಥರ ನೆನಪಲ್ಲಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಈ ನೆಕ್ಸ್ಟ್ ವಿಡಿಯೋದಲ್ಲೇ ಹೇಳಬೇಕಂತ ಮಾಡಿದ್ದೀನಿ. ಏನಿಲ್ಲ, ಯಾರು ಹೆಂಗೆ ಓದಿದರೆ ಹೆಂಗೆ ನೆನಪಲ್ಲಿ ಇಟ್ಕೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ರು ಏನು ಮಾಡ್ತಿರ್ತಾರೆ, ಟಿವಿ ನೋಡ್ಕೊತ ಓದ್ತಿರ್ತಾರೆ, ಅದು ಒಂದು ಹವ್ಯಾಸ ಆಗಿರುತ್ತೆ. ಕೆಲವೊಬ್ರಿಗೆ ಏನಪ್ಪ, ಎಲ್ಲ ಫೆಸಿಲಿಟಿ ಇರೋರಿಗೆ ಹಸಿವು ಇರೋಂಗಿಲ್ಲ. ಈಗ ಯಾವುದೇ ಎಕ್ಸಾಮನ್ನು ನಾವು ಟಾರ್ಗೆಟ್ ಮಾಡ್ತಾ ಇದ್ದೇವೆ ಅಂದರೆ ನಾವು ಅದನ್ನು ಪಡ್ಕೋಬೇಕನ್ನೋ ಹಠ ಇರಬೇಕು ಮತ್ತು ಹಸಿವಿರಬೇಕು. ಹಾಗಿದ್ದವ್ರು ಮಾತ್ರ ನಾವೇನು ಮಾಡೋಕ್ಕಾಗುತ್ತೆ, ನಮ್ಮ ಗೋಲನ್ನು, ನಮ್ಮ ಏನು ಕನಸು ಏನಿದೆ ಅಲ್ಲ ಅದನ್ನು ರೀಚ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲದೂ ಏನಪ್ಪ ಇವರೇನು ದೊಡ್ಡ ಇದನ್ನು ಹೇಳ್ತಿದ್ದಾರೆ ಅನ್ನೋದಲ್ಲ, ನಮ್ಮ ಆಸೆಗೆ, ನಮ್ಮ ಕನಸಿಗೆ, ನಮ್ಮ ಓದಿಗೆ ನಮ್ಮದೇನು ಕಲ್ಪನೆ ಇದೆಯಲ್ಲ ಆ ಕಲ್ಪನೆಯನ್ನು ನಾವು ರೀಚ್ ಮಾಡಿದರೆ ಸಾಕು. ಅದೇ ನಮ್ಮ ಕನಸಲ್ವಾ? ಬೇರೆಯವ್ರು ಏನೇನೋ ಹೇಳ್ತಿರ್ಬೋದು, ಅದಕ್ಕೆ ನಾವು ಕಿವಿಗೊಡಬಾರ್ದು. ರೈಟ್, ಸಿಲೆಬಲ್ಗೆ ಹೋಗೋಣ. ನೋಡಿರಿ, ನಾನು ಕೆಲವೊಂದಿಷ್ಟು ಪಾಯಿಂಟ್ ಮಾಡಿದ್ದೇನೆ. ಏನಂದರೆ ಇಲ್ಲಿ ಸಿಲೆಬಸ್ ಟೈಪ್ಸ್ಗಳನ್ನು ಹಾಕ್ಕೊಂಡಿದ್ದೀನಿ. ಸಿಲೆಬಲ್ಸ್ ಅಂದರೆ ಇದು ಓವಲ್ ಮೇಲೆ, ನಮ್ಮದು ವಾಯ್ಸ್ ಆಫ್ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಆಯಿತಾ? ಓವಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇದ್ರದ್ದು ಡೆಫಿನಿಷನ್ ಎಲ್ಲ ಇದೆ. ಇದ್ರದ್ದು ಡೆಫಿನಿಷನ್ ಓವೆಲ್ ಅಂದರೆ ಏನು ಅಂತಂದೇಳಿ ಅದನ್ನು ಸ್ವಲ್ಪ ತೋರಿಸಿ ಅದನ್ನ ಹೇಳ್ತೀನಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ, ಸಿಲೇಬಲ್ ಟೈಪ್ಸ್ ಅಂತಂದೇಳಿ ಇಲ್ಲಿ ಅವರು ಉಚ್ಚಾರಕ್ಕೆ ಅನುಗುಣವಾಗಿ ಕೊಟ್ಟಿದ್ದಾರೆ, ಹೌದಾ? ಉಚ್ಚಾರಣಕ್ಕೆ ಅನುಗುಣವಾಗಿ ಕ್ಲೋಸ್ಡ್, ಕ್ಲೋಸ್ಡ್, ಓಪನ್, ಕ್ಯಾಟ್.
Rabbit, apple. A syllable which ends with a consonant and the vowel has start sound. ಅದರ ಜೊತೆಗೆ ಸ್ಟಾರ್ಟ್ ಆಗುತ್ತೆ ಸಿಲೆಬಲ್ಲು. ಅಲ್ಲೇನಾಗಬೇಕು? Apple, APPLE, apple. ಈ ಥರ ಓದೋದಕ್ಕೆ ನಾನು ಇದು ನಿಮಗೆ ತೋರಿಸ್ತಾ ಇರೋದು. ನೋ ಓಪನ್ ಆಗುತ್ತೆ ನೋಡಿರಿ. ನೋ, ನಾವೇನು ಮಾಡ್ತೀವಿ? ಬಾಯನ್ನು ತೆರಿತೀವಿ. ಟೈಗರ್, ಟೈಗರ್, ಈ ಟೈಪು. ಇದನ್ನು ನಾನು ಓದ್ಕೊಳಕ್ಕೋಸ್ಕರ ನಿಮಗೆ ಇದನ್ನು ತೋರಿಸ್ತಾ ಇರೋದು. ಇಲ್ಲಿ ನೋಡ್ರಿ, cake, cake, mute, smile, smile, ಹೀಗೆ ಈ ಥರ. ಇವನ್ನೆಲ್ಲ ಆರ್ ಕಂಟ್ರೋಲ್ಡ್ ಓವೆಲ್. ಇಲ್ಲಿ ಕಾರ್, ಕಾರ್, <clears throat> car ಅನ್ನಂಗಿಲ್ಲ, ಕಾರ್, ಬರ್ಡ್, ಬರ್ಡ್ ಅನ್ನಂಗಿಲ್ಲ. ಆ ಟೈಪು. ಸುಮ್ಮನೆ ನಿಮಗೆ ಒಂಚೂರು ಕಣ್ಣಾಡಿಸ್ಕೊತ ಹೋಗ್ತಿದ್ದೀನಿ, ಯಾಕಂದರೆ ಟೈಮ್ ತುಂಬ ಕಡಿಮೆ ಇರೋದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ನಾನು ತಿಳಿಸ್ಬೇಕಂತಂದೇಳಿ ಇದನ್ನು ಇಂಟ್ರೆಸ್ಟಿಂದ ನಿಮಗೆ ಮಾಡಿದ್ದೀನಿ. ನಾನು ಇನ್ನೂ ರಿಕ್ವೆಸ್ಟ್ ಮಾಡ್ಕೊಳೋದೇನೆಂದರೆ, ನಿಮ್ಮ ಫ್ರೆಂಡ್ಸಿಗೆ ಅವ್ರಿಗೆಲ್ಲ ಶೇರ್ ಮಾಡಿರಿ. ಅವ್ರಿಗೂ ಕೂಡ ಒಂಚೂರು ಹೆಲ್ಪ್ ಆದರೆ ಅವರು ನಿಮ್ಮನ್ನ ಒಂದು ಹೆಜ್ಜೆ ನೆನೆಸ್ತಾರೆ, ಹೌದಿಲ್ಲ? ಅಯ್ಯೋ, ನನ್ನ ಫ್ರೆಂಡ್ ಹೇಳಿದ್ಲಪ್ಪ, ಏನೋ ನನ್ನ ಫ್ರೆಂಡ್ ಹೇಳಿದ್ಲು, ನೋಡ್ಕೊಂಡ್ವಿ, ಹೆಲ್ಪ್ ಆಯಿತು. ಯಾರಾದರೂ ಏನ್ರಿ ಒಂದು ಅಳಿಲಷ್ಟು ಸೇವೆ ಮಾಡಿದ್ರು ನಾವೇನು ಮಾಡ್ತೀವಿ? ಅವ್ರ ನೆನಪು ಇಟ್ಕೊಂಡು ಋಣ ಮುಟ್ಟಿಸ್ತಿರ್ತೀವಿ. ನೀವು ನನ್ನ ವಿಡಿಯೋ ಇಷ್ಟ ಆಗಿತ್ತಂದರೆ ನೀವೇನು ಮಾಡಿರಿ, ಅವ್ರಿಗೆ ಹೇಳ್ರಿ, ತೋರಿಸ್ರಿ, ನೋಡಿರಿ ಈ ಥರ ಹಿಂಗೆ ಕೊಟ್ಟಿದ್ದಾರೆ ಅಂತಂದೇಳಿ. ನಾನು ಮೇನಾಗಿ ನಿಮಗೆ ಹೇಳ್ತಾ ಇರೋದು, ನೀವು ನೋಡ್ಕೊಳ್ರಿ ಫಸ್ಟು, ನೀವು ಕಲೀರಿ ಅಂತಂದೇಳಿ. ಯಾರ್ಯಾರು ನಾನು ಸಬ್ಸ್ಕ್ರೈಬ್ ಮಾಡಿದ್ದೀರಲ್ಲ ಅವರೆಲ್ಲ ಚೆನ್ನಾಗಿ ಓದ್ತಾ ಇದ್ದೀರಿ, ನನ್ನ ವೀಡಿಯೋಸ್ಗಾಗಿ ವೇಟ್ ಮಾಡ್ತಾ ಇದ್ದೀರಿ. ನಾನು ಇದನ್ನು ತಿಳಿಸ್ಬೇಕು, ನಿಮಗೆ ಕಲಿಸ್ಬೇಕು ಅನ್ನೋದಕ್ಕೆ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ಮೋನೋಸಿಲಬಲ್. ಮೋನೋಸಿಲಬಲ್ ಅಂದರೆ ನಾವೇನು ಮಾಡ್ತಾಯಿದ್ದೀವಿ? ಒಂದ್ಸಲ ಅಷ್ಟೇ ಬಾಯನ್ನು ತೆರೆದು ಉಚ್ಚಾರ ಮಾಡ್ತೀವಿ. ನೀವೇನು ಮಾಡಬೇಕಂದ್ರೆ ನಿಮ್ಮ ಗದ್ದದ ಕೆಳಗಡೆ ನಿಮ್ಮ ಕೈಯನ್ನು ಇಟ್ಕೊಳ್ರಿ. ನಿಮ್ಮ ಕೈ ಕೆಳಗಡೆ ಹೋಗಬೇಕು. ಆ ಶಬ್ದವನ್ನು ಓದಿದಾಗ ನಿಮ್ಮ ಕೈ ಕೆಳಗಡೆ ಹೋಯ್ತಂದರೆ ಅದರ ಅರ್ಥ ಏನು? ಅದು ಯಾವ ಸಿಲೆಬಲ್ ಅಂತ ನೀವು ಟ್ರಿಕ್ಸ್. ಅದು ಈಸಿ ಇದೆ, ಇದು ಈಸಿ ಇದೆ, ಅದನ್ನೇ ಹೇಳ್ತಾ ಇದ್ದೀನಿ. ಕಂಡಿಟ್ಕೋಬೋದು, ಆದರೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಕ್ಲಾರಿಟಿಗೋಸ್ಕರ ನಾನು ಇಷ್ಟೊಂದು <clears throat> ಎಕ್ಸಾಂಪಲ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. Cat, bed, bed. ನೀವು ನಿಮ್ಮ ಗದ್ದದ ಕೆಳಗೆ ಕೈಯನ್ನು ಇಟ್ಕೊಂಡು ಟ್ರೈ ಮಾಡಿರಿ. ಕ್ಯಾಟ್, ಬೆಡ್. ನೀವೇನು ಮಾಡ್ತಾಯಿದ್ರಿ? ಒಂದ್ಸಲ ಅಷ್ಟೇ ಉಚ್ಚಾರ ಮಾಡ್ತಾ ಇದ್ದೀರಾ. ಎಲ್ಲವನ್ನೂ ನೋಡಿರಿ. Sheet, shrill, next spread, yield, ear, ear ಅನ್ನಂಗಿಲ್ಲ, ear, smart, trust, track, voice, Worth, warmth, weight ಇವೆಲ್ಲ ಮೋನೋ ಸಿಲಬಕ್ಕಿಗೆ ಎಕ್ಸಾಂಪಲ್ಸ್ಗಳು. ಅದೇ ರೀತಿ ಡೈ ಸಿಲಬಕ್ಕಿಗೆ ನೋಡ್ಕೊಳ್ರಿ. ಡೈ ಅಂದರೆ ಎರಡು, ಎರಡು ಸಾರಿ ನಮ್ಮ ಗದ್ದ ಏನಾಗಬೇಕು? ನಮ್ಮ ಕೈಯನ್ನು ಟಚ್ ಮಾಡಬೇಕು, ಆ ಥರ. ಆಬ್ಸೆನ್ಸ್, ಆಬ್ಸೆನ್ಸ್ ಎರಡು ಸಲ ಎರಡು ಹೊಡಿದು ಹೇಳ್ತೀವಿ ಆಬ್ಸೆನ್ಸ್. ಅಚೀವ್, ಅಚೀವ್ ಅ ಅನ್ನೋದು ಜೋರಾಗಿ ಹೇಳ್ತೀವಿ, ಓ ಎಲ್ ಸೌಂಡು ಚೀವ್. ಹಾಂ, ಗೊತ್ತಾಗ್ತಾ? ಒಂಚೂರು ಚೂರು ಎಕ್ಸಾಂಪಲ್ಸ್ಗಳನ್ನ ಕಲೆಕ್ಟ್ ಮಾಡಿ ಹೇಳ್ತಾ ಇದ್ದೀನಿ, ಒಂಚೂರು ನೋಡ್ಕೊಡ್ರಿ. ಅಡ್ರೆಸ್, ಅಡ್ ಅನ್ನೋದು ಬೇರೆ ಮತ್ತು ಡ್ರೆಸ್, ಅಡ್ರೆಸ್. ಅಪ್ರೋಚ್, ಅಪ್ರೋಚ್ ಎರಡು ಸಲ ಹೇಳ್ತಿದ್ದೀವಲ್ಲ. ಬ್ಯಾಕ್ಗ್ರೌಂಡ್, ಬ್ಯಾಕ್ಗ್ರೌಂಡ್ ನೋಡ್ರಿ. Breakfast, business, build, builder, build ಅಷ್ಟೇ ಅಲ್ಲ, ಬಿಲ್ಡ್ ಅಂದರೆ ಏನಾಗ್ತಿತ್ತು? ಮೋನೋಸಿಲಬಿಕ್. ಈಗ ಬಿಲ್ಡರ್ ಅಂದರೆ ಡಬಲ್. ಕಂಗ್ರೆಸ್, ಡಿಸ್ಚಾರ್ಜ್, ಹೌದಾ? ಇಂಗ್ಲೀಷ್, ಇವೆಲ್ಲ ಒಂಚೂರು ಓದ್ಕೊಂಬಿಡ್ರಿ ಸುಮ್ಮನೆ. ಫ್ರೀಡಮ್, ಫ್ಯೂಸಿ, ಐಸಿ, ಹ್ಯಾಂಡ್ಸಮ್ ಇವೆಲ್ಲ ಏನಾಗ್ತಾ ಇದ್ದಾವು? ಡೈ ಸಿಲಬಕ್ಕಿಗೆ ಎಕ್ಸಾಂಪಲ್ಸ್ಗಳು ಆಗಿದ್ದವು, ಹೌದಾ? ನೆಕ್ಸ್ಟ್ ಈಗ ಟ್ರೈ ಸಿಲಬಸ್ಗೆ ಹೋಗೋಣ. ಟ್ರೈ ಸಿಲಬಸ್ ಅಂದರೆ ಫ್ರೆಂಡ್ಸ್ ಮೂರು ಸಾರಿ ಮಾಡೋದು. ನಮ್ಮ ಗದ್ದ ಏನು ಮಾಡಬೇಕು? ಕೈಯನ್ನು ಮೂರು ಸಲ ಏನಾಗಬೇಕು? ಟಚ್ ಆಗಬೇಕು. ಅಚೀವ್ಮೆಂಟ್, ಈಗ ನೋಡ್ರಿ, ಅಚೀವ್ ಅಂದರೆ ಡಬಲ್ ಇತ್ತು, ಈಗ ಅಚೀವ್ಮೆಂಟ್. ನಾನು ಯಾಕೆ ಸಿಮ್ಲರ್ ಎಕ್ಸಾಂಪಲ್ಸ್ಗಳನ್ನ ಬರ್ಕೊಂಡಿದ್ದೀನಿ ಅಂತಂದು ಹೇಳ್ತಾ ಇದ್ದೀನಿ. ನಾನಿಲ್ಲಿ ತೋರಿಸಿದೆ ನಿಮಗೆ, ಇಲ್ಲಿ ತೋರಿಸಿದೆ. ಇಲ್ಲೇನಿದೆ? ಅಚೀವ್ ಇದೆ. ಇಲ್ಲೇನಿದೆ ನೋಡ್ರಿ, ಇಲ್ಲಿ ಅಚೀವ್ ಇದೆ, ಆದರೆ ಇಲ್ಲಿ ಅಚೀವ್ಮೆಂಟ್ ಅಂತ ಇದೆ. Achievement, achievement, 1 2 3, tri syllable. ಈಸಿಯಾಗಿ ನಾವು ಮಾರ್ಕ್ಸ್ ತೊಗೋಬೋದು. ಅಂಥದ್ರಲ್ಲಿ ನಾವು ಏನು ಮಾಡಿಬಿಡೋಣ, ಸ್ವಲ್ಪ ಪರ್ಫೆಕ್ಷನನ್ನು ತೊಗೊಂಬಿಡೋಣ. ಏ ಇದ್ರಲ್ಲಿ ಬರಲಿ ಬಿಡಪ್ಪ, ಎಂಥದ್ದು ಬಂದರೂ ನಾನು ಬರಿತೀನಪ್ಪ ಅನ್ನೋ ಕಾನ್ಫಿಡೆನ್ಸ್ನ ಮಾಡ್ಕೊಂಬಿಡೋಣ. ನಾವು ಈಸಿಯಾಗಿ ಇಂಗ್ಲೀಷ್ ಪೇಪರನ್ನು, ಅದರಲ್ಲಿ ಇಂಗ್ಲೀಷ್ ಪೇಪರಲ್ಲಿ ನಮ್ಮ ಟಾರ್ಗೆಟ್ ಏನಿದೆ, 25ರಿಂದ 30 ಮಾರ್ಕ್ಸ್ ಬರಲೇಬೇಕು, ಅದು ನಮ್ಮ ಟಾರ್ಗೆಟು. ನೆಕ್ಸ್ಟ್ ಅನೌನ್ಸ್ಮೆಂಟ್, ಅನೌನ್ಸ್ಮೆಂಟ್, ಮೆಂಟ್ ಅನ್ನೋದು <clears throat> try ಸಿಲಬಲ್ಗೆ ಸೇರ್ಕೊತದೆ. Agreement, agreement, employment, employment, government, government, family. ಇಲ್ಲಿ ನೋಡ್ರಿ LY ಸೇರ್ಕೊಂತು. ಇಲ್ಲಿ ಮೆಂಟ್ ಅಂದರೆ ಇಲ್ಲಿ LY ಸೇರ್ತು. ಮ್ಯಾನೇಜರ್, ಮ್ಯಾನೇಜರ್, ಇವೆಲ್ಲ ಎ ಎ ಬಂದು ಡಿವೈಡ್ ಮಾಡ್ತು, ಶಬ್ದವನ್ನು ಡಿವೈಡ್ ಮಾಡ್ತು. ನೆಕ್ಸ್ಟು ಕ್ವಾಟ್ರಿ ಸಿಲಬಿಕ್. ಕ್ವಾಟ್ರಿ ಸಿಲಬಿಕ್ ಅಂದರೆ ಫ್ರೆಂಡ್ಸ್ ಇಲ್ಲಿ 4 ಸರಿ ಉಚ್ಚಾರ ಮಾಡ್ತೀವಿ, ಅಂದರೆ 4 ಸರಿ ಹೊಡಿತೀವಿ. ಆಗಲೇ ನಾವು 3 ಸಲ ಹೊಡಿತಿದ್ವಿ ಶಬ್ದನ. ಕ್ಯಾಲ್ಕುಲೇಷನ್ 4 ಸರಿ ಡಿವೈಡ್ ಮಾಡಿದ್ವಿ ನೋಡ್ರಿ. ಸೆಲೆಬ್ರೇಷನ್, ಕರೆಸ್ಪಾಂಡೆಂಟ್, ಅಂತ ಎನ್ವಿರಾನ್ಮೆಂಟ್. ನೆಕ್ಸ್ಟು ಫಿನಾಮಿನನ್, ಟೆಲಿವಿಷನ್. ಟೆಲಿವಿಷನ್ ನೀಟಾಗಿ ಸ್ಪಷ್ಟವಾದಂತಹ ಏನು ಮಾಡಿದ್ದಾರೆ, ಡಿವಿಷನ್ಗಳನ್ನು ಕೊಟ್ಟಿದ್ದಾರೆ. ಇಷ್ಟು ಚೆನ್ನಾಗಿ ಎಕ್ಸಾಂಪಲ್ಸ್ಗಳನ್ನ ಕಲೆಕ್ಟ್ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ, ಈಸಿ ಆಗಲಿ ಅಂತ, ಅರ್ಥ ಆಗಲಿ ಅಂತಂದು ಹೇಳಿ. ಪೆಂಟಾಸಿಲಾಬಿಕ್. ಪೆಂಟಾಸಿಲಾಬಿಕ್ ಅಂದರೆ ನಾವು ಎಷ್ಟು ಸಲ ಡಿವೈಡ್ ಮಾಡ್ತಿದ್ದೀವಿ ಇಲ್ಲಿ ಫ್ರೆಂಡ್ಸ್? 5 ಸಾರಿ ಡಿವೈಡ್ ಮಾಡ್ತಾ ಇದ್ದೀವಿ. 5 ಸಾರಿ ಮಾಡಿದ್ರೆ ಕ್ಲಾಸಿಫಿಕೇಷನ್, ಕ್ಲಾಸಿಫಿಕೇಷನ್ 1, 2, 3, 4, 5 ಸಾರಿ ಡಿವೈಡ್ ಮಾಡಿದ್ದಾರೆ. ಡಿಫ್ರೆಂಟಿಯೇಟ್, ಡಿಫ್ರೆನ್ಶಿಯೇಟ್, ಡಿಫ್ರೆನ್ಶಿಯೇಟ್ ಅಂದರೆ ಇದು ಕೂಡ 1, 2, 3, 4, 5. ಆರ್ಗನೈಸೇಷನ್, ಆರ್ಗನೈಸೇಷನ್ TION ಅನ್ನೋದು 5 ನೋಡಿರಿ, 1, 2, 3, 4, 5 ಸಲ. ಸೋಶಿಯಾಲಜಿ, ಸೋಶಿಯಾಲಜಿ, ಈ ಥರ ಇವೆಲ್ಲ ಯಾವುದಕ್ಕೆ? ಪೆಂಟಾಸಿಲಾಬಿಕ್ಕಿಗೆ ಆಯಿತು, ಆಯಿತಾ? ಅದೇ ಥರ ನೆಕ್ಸ್ಟ್ ಈಗ ಹೆಕ್ಸಾಸಿಲಾಬಿಕ್ ಅಂದರೆ 6 ಸಲ ನೋಡಿರಿ. ಅಚೀವಬಿಲಿಟಿ, ಐಡೆಂಟಿಫಿಕೇಷನ್. ನೋಡಿರಿ, ಇದು ಹೆಕ್ಸಾಸಿಲಾಬಿಕ್. ಹೆಕ್ಸಾಸಿಲಾಬಿಕ್ ಅಂದರೆ ನಾವಿಲ್ಲಿ ಎಷ್ಟು ಸರಿ ಡಿವೈಡ್ ಮಾಡ್ತಾ ಇದ್ದೀವಿ? ಇದರಲ್ಲಿ 6 ಸರಿ ಡಿವೈಡ್ ಮಾಡ್ತೀವಿ. ನೋಡಿರಿ, ಏನಿದೆ? ಅವೈಲಬ್ಯಾಲಿಟಿ, ಅವೈಲಿಬ್ಯಾಲಿಟಿ, LITY ಮತ್ತೆ ಡಿವೈಡ್ ಮಾಡ್ತೀವಿ. 1, 2, 3, 4, 5, 6 ಲಿಟಿಗೆ. ನೆಕ್ಸ್ಟು ಐಗೆ ಬೇರೆ, ಐಯೇ ಬೇರೆ. ಐಡೆಂಟಿಫಿಕೇಷನ್ 1, 2, 3, 4, 5, 6. ಐಡೆಂಟಿಫಿಕೇಷನ್, ರೆಸ್ಪಾನ್ಸಿಬಿಲಿಟಿ, ಒಂದು ನಿಮಿಷ, ಒಂದು ನಿಮಿಷ ಮಾತಾಡ್ತೀನಿ. ರೆಸ್ಪಾನ್ಸಿಬಿಲಿಟಿ ಆಯಿತಾ? ಈಗ ಎಷ್ಟು ಸಾಧ್ಯನೋ ಅಷ್ಟು ಎಕ್ಸಾಂಪಲ್ಸ್ಗಳನ್ನ ಕಳಿಸಿದ್ದೀನಿ. ಒಂದು ಸರಿ ಬಿಟ್ಟು ಇನ್ನೊಂದು ಸಲ ವಿಡಿಯೋನು
ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಇವನ್ನ ಶೇರ್ ಮಾಡಿರಿ. ಅವರು ಹೆಲ್ಪ್ ಆಗಲಿ, ಅವರು ಓದಲಿ, ಅವರು ಅವ್ರ ಲೈಫನ್ನು ಸೆಟ್ಲ್ ಮಾಡ್ಕೋರಿ ಅಂತ ಹೇಳ್ತಿದ್ದೀನಿ. Thank you, bye.